Krushi Udyama ಚಾನಲಿಗೆ ಸ್ವಾಗತ. ರೈತರೇ, ಇವತ್ತು ನಾನು ಈ ನಮ್ಮ ಮನೇಲಿ ಅಗೆ ಹಾಕಿದ್ದಾರೆ, ನೋಡೋಣ ಯಾವ ಥರ ಬಂದಿದೆ ಅಂತ ಹೇಳಿ ಇವತ್ತು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಅದಕ್ಕೆ ಯಾವ ಥರ ನಾವು ಪಟ್ಟೆ ಮಾಡಬೇಕು, ಯಾವ ಥರ ನಾವು ಅದಕ್ಕೆ ಬೀಜ ಹಾಕಿ ಯಾವ ಥರ ಇವಾಗ ರೆಡಿಯಾಗಿದೆ ಅಂತ ಹೇಳಿ ನಾನು ಇವಾಗ ತೋರಿಸ್ತೀನಿ ನೋಡಿ. ನೋಡಿ ರೈತರೇ, ಇದು ನಮ್ಮ ಮನೆ ಅಗೆ, ಅಂದರೆ ಭತ್ತ ನಾಟಿ ಮಾಡ್ಬೇಕಾರೆ ಈ ನೋಡಿ ಈ ಥರ ಅಗೆ ಹಾಕ್ತೀವಿ ನಾವು. ನೋಡಿ ಈ ಥರ ಪಟ್ಟೆ ಮಾಡಿದ್ದೀವಿ. ಇದು ಒಂದು ಕ ಜಾತಿ ಭತ್ತ, ಅಂದರೆ ಮೂರು ಪಟ್ಟೆ ಇದೆ. ಮೂರು ಪಟ್ಟೆಗೆ ಒಂದು ಜಾತಿ ಭತ್ತ ನಾವು ನಾವು ಈ ಥರ ಹಾಕಿ ನಾಟಿ ಮಾಡಿದ್ವಿ. ನೋಡಿ ಯಾವ ಥರ ಕಾಣ್ತಾಯಿದೆ ಅಂದರೆ, ಇದರಿಂದ ಈಚೆಗೆ ಇಲ್ಲ ನೋಡಿ ಮಧ್ಯೆ ಒಂದು ಲೈನ್ ಇದೆಯಲ್ಲ, ಇದು ಇದರಿಂದ ಇತ್ಲಾಗೆ ಒಂದು ಬೇರೆ ಬೇರೆ ಭತ್ತ ನೋಡಿ. ಇದರಿಂದ ಇದರಿಂದ ಮೂರು ಪಟ್ಟೆ ಬೇರೆ, ಇದರಿಂದ ಒಂದು ಒಂಬತ್ತು ಪಟ್ಟೆ ಬೇರೆ ಭತ್ತ. ಬೇರೆ ಭತ್ತ ಅಂದರೆ ಇದು ನಾವು ಮನೆ ಭತ್ತನೇ ಹಾಕಿದ್ದೀವಿ. ಇದು ಈಚೆದು ಭಾಗ್ಯ ಜ್ಯೋತಿ, ಭಾಗ್ಯ ಜ್ಯೋತಿ ಭತ್ತ. ನೋಡಿ ಈ ಥರ ಈ ಥರ ನಾವು ಪಟ್ಟೆ ಮಾಡಿ ನಾವು ಇಲ್ಲಿ ಭತ್ತ ಒಂದು ಮೂರು ದಿನ ನಾವು ನೆನೆಸಿಟ್ಟು ನಂತರ ಅದು ಮೊಳಕೆ ಬಂದಾಗ ನಾವು ಈ ಥರ ಪಟ್ಟೆ ಮಾಡಿ ಹಾಕ್ತೀವಿ ರೈತರೇ. ನೋಡಿ, ರೈತರಿಗೆಲ್ಲ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಹಳ್ಳಿ ಕಡೆ ಇದೇ ಥರ ಪಟ್ಟೆ ಮಾಡೋದು. ಅದೇ ರೀತಿ ಈ ಯಾರೆಲ್ಲ ಈ ಸಿಟೀಲಿ ಇರ್ತೀರಿ, ಆದರೆ ಅವರಿಗೆ ಗೊತ್ತಾಗಬೇಕು ಈ ಥರ ಯಾವ ಥರ ಮಾಡ್ತಾಯಿದ್ದಾರೆ ರೈತರು, ಯಾವ ಥರ ಕಷ್ಟಪಡ್ತಾಯಿದ್ದಾರೆ. ಮಳೆಯಿಂದ ಮಳೆ ಬಂದರೆ ಜಾಸ್ತಿ ನಷ್ಟವಾಗುತ್ತೆ. ಏನಕ್ಕೆ ಏನಕ್ಕಂದರೆ ನಾವು ಭತ್ತ ಹಾಕಿದ ಮೇಲೆ ಅದು ಗುಂಪು ಗುಂಪು ಆಗಬಾರ್ದು. ಗುಂಪು ಗುಂಪು ಆದರೆ ಅದು ನಿಮಗೆ ಸಸಿ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಕೀಳೋಕ್ಕೆ ಬರೋಲ್ಲ. ಇದು ನೋಡಿ ನಮಗೆ ಹದಿನಾಲ್ಕು ಹದಿಮೂರು ಹದಿನಾಲ್ಕನೇ ತಾರೀಕು ನಟ್ಟಿ ನೋಡಿ ಈ ಥರ ಸಸಿ ಬಂದಿದೆ ರೈತರೆ. ಇದು ಇನ್ನೂ ಇನ್ನು ಹದಿನಾಲ್ಕು ಹದಿನೈದು ಅಂದರೆ ಇನ್ನೊಂದು ಹತ್ತು ಹದಿನೈದು ದಿವಸ ಐತೆ. ಅಷ್ಟರೊಳಗೇ ನಮಗೂ ಒಂದು ಇಷ್ಟು ಹತ್ರ ಬಂದಿರುತ್ತೆ. ನಮ್ಮ ನಟ್ಟಿಗೆ ಇದನ್ನ ಒಂದು ನಾಲ್ಕು ಆಳು ನಾಲ್ಕು ಐದು ಆಳು ಬೇಕಾಗುತ್ತೆ ಇದನ್ನ ಸಸಿ ಕೀಳೋಕ್ಕೆ. ಇದನ್ನು ಸಸಿ ಕಿತ್ತು ನಾವು ಇದನ್ನ ಕಟ್ಟು ಕಟ್ಟು ಥರ ನಾವು ಮಾಡ್ತೀವಿ. ಇದನ್ನು ನಾವು ಒಂದು ಎರಡು ಎಕರೆ ಗಡಿಗದ್ದೆ ಇರುತ್ತೆ, ಇನ್ನು ಮನೆ ಒಂದು ಒಂದು ಮೆದೆ ಅಷ್ಟು ಹಿಡಿಬೋದು ಮನೆ ಗದ್ದೆ. ನಾವು ನೋಡಿ ಈ ಥರ ಗಡಿ ಗದ್ ಗಡಿ ಗದ್ದೆಗೆ ನಾವು ಈ ಥರ ಅಗೆ ಹಾಕಿ ನಾವು ಈ ಥರ ಬೇಸಾಯ ಮಾಡ್ಬೋದು. ನೋಡಿ, ಸಿಟಿ ಕಡೆ ಇದ್ದರೂ ತುಂಬ ಜನರಿಗೆ ಈ ಥರ ರೈತರು ಈ ಥರ ಅಗೆ ಹಾಕಿ ಈ ಥರ ನಾಟಿ ಮಾಡ್ತೀವಂತ ಸುಮಾರು ಜನಕ್ಕೆ ಗೊತ್ತಿರಲ್ಲ. ರೈತರಿಗೆ ಇಲ್ಲಿ ಆಲ್ಮೋಸ್ಟ್ ಗೊತ್ತಿರುತ್ತೆ. ಇದು ಮತ್ತು ಸಿಟಿ ಕಡೆ ಇದ್ದವರಿಗೆ ಈ ಕಷ್ಟ ನಿಮ್ಗೆ ಗೊತ್ತಾಗಲ್ಲ. ನೋಡಿ ಯಾವ ಥರ ಬ ಕಾಣಿಸ್ತಾಯಿದೆ ಅಂದರೆ ಇದು ಅಗೆ. ಹಾಗೆ ಭತ್ತ ನಾವು ಒಂದು ಎರಡು ದಿವಸ ಮೊಳಕೆ ಕಟ್ಟಿ ಆಮೇಲೆ ನಂತರ ಈ ಪ ಈ ಥರ ಪಟ್ಟೆ ಮಾಡಿ ನಾವು ಹಾಕ್ತೀವಿ ಭತ್ತನ. ನೋಡಿ ಯಾವ ಥರ ಕಾಣ್ತಾಯಿದೆ ಅಂದರೆ ತುಂಬ ಚೆನ್ನಾಗಿ ಈ ಈ ಇದು ಹಾಗೆ ಬಂದಿದೆ. ಈ ವಿಡಿಯೋ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟವಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ರೈತರಿಗೆ ಸಪೋರ್ಟ್ ಮಾಡಿ. Thank you.